ನಮಸ್ತೆ ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ ಭಾನುವಾರದಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭೇಟಿ ವಿಚಾರದ ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಖರ್ಗೆ ನಮ್ಮ ಕುಟುಂಬ ಒಂದೇ ಆಗಾಗ ನಾನು ಅವರನ್ನ ಭೇಟಿ ಮಾಡ್ತೀನಿ ಇದರಲ್ಲಿ ಯಾವುದೇ ರಾಜಕೀಯ ಚರ್ಚೆ ಮಾಡಿಲ್ಲ ಎಂದಿದ್ದಾರೆ ಈ ಬಗ್ಗೆ ಮಾತನಾಡಿ ಖರ್ಗೆ ಹಾಗೂ ನನ್ನ ಕುಟುಂಬ ಒಂದೇ ರಾಜಕೀಯ ಹೊರತುಪಡಿಸಿ ಹಿರಿಯಣ್ಣನ ಮನೆಗೆ ಆಗಾಗ ಹೋಗ್ತಾ ಇರ್ತೀನಿ ಆದ್ರೆ ಯಾವ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ ಕೇವಲ ಕುಟುಂಬದ ಅನೇಕ ವಿಚಾರ ಮಾತನಾಡಿದ್ದೇವೆ ಅಷ್ಟೇ ಎಂದಿದ್ದಾರೆ ವಿಚಾರಗಳನ್ನು ಮಾತಾಡ್ತಿರ್ತೀನಿ ಭೇಟಿ ಮಾಡಿದಾಗ ಎಲ್ಲವೂ ಎಲ್ಲ ರಾಜಕೀಯ ಮಾತಾಡಕ್ಕೆ ಹೋಗುತ್ತೆ ನಿನ್ನೆ ಕೂಡ ಅದೇ ರೀತಿಯಲ್ಲಿ ನಾನು ಯಾವುದೇ ರಾಜಕೀಯದ ಚರ್ಚೆಯನ್ನು ಮಾಡಿಲ್ಲ ನಿನ್ನೆನೆ ನಾನು ಹೇಳಿದ್ದೇನೆ ರಾಜಕೀಯ ಚರ್ಚೆ ಯಾವುದನ್ನು ಕೂಡ ಮಾಡಲಿಲ್ಲ ಕುಟುಂಬದ ಅನೇಕ ವಿಚಾರಗಳನ್ನು ನಾವು ಮಾತಾಡಿಕೊಂಡಿದ್ದೇನೆ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ದೇನೆ ಅದಕ್ಕೆ ಇನ್ನ ಹೆಚ್ಚು ತಾವು ದಯಮಾಡಿ ಹೆಚ್ಚು ಅದಕ್ಕೆ ವಿಶ್ಲೇಷಣೆಗಳನ್ನು ಮಾಡುವ ಅಗತ್ಯ ಇಲ್ಲ ಗಮನ ಯಾವುದನ್ನು ಮಾತಾಡಲಿ ಒಂದೇ ಒಂದು ಶಬ್ದ ರಾಜಕೀಯ ಮಾತಾಡಲಿ ಬೇರೆ ಬೇರೆಯವ್ರು ಏನಾರು ಮಾತಾಡ್ಕೋಬಹುದು ಆದರೆ ನಿನ್ನೆ ದಿವಸ ರಾಜಕೀಯ ಚರ್ಚೆ ಯಾವುದನ್ನು ಮಾನ್ಯ ಖರ್ಗೆ ಅವ್ರ ಜೊತೆ ದೆಹಲಿಗೆ ಹೋಗೋ ಇದ್ರಿ ಆದರೆ ಅದನ್ನ ಹೋಗಿಲ್ಲ ಹೋಗ್ತೀನಿ ಅದಕ್ಕೇನು ದೆಹಲಿಗೆ ಹೋಗಕ್ಕೇನು ಏನು ತೊಂದರೆ ಇದೆ ಹೋಗಕ್ಕೆ ನನಗೆ ನಮ್ಮ ನಾಯಕರುಗಳು ಭೇಟಿ ಮಾಡಬೇಕು ಭೇಟಿ ಮಾಡಿ ಬರ್ತೀನಿ ಅದೇನು ಅದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಹೈಕಮಾಂಡ್ ನಾಯಕರು ರಾಜ್ಯದಲ್ಲೇ ಇದ್ರಲ್ಲ ರೀ ನಾನು ಹೇಳ್ತಾ ಇದ್ದೀನಲ್ಲ ಮುಚ್ಚುಮರೆ ಏನಿದೆ ಅದರಲ್ಲಿ ನಾನು ರಾಜಕೀಯ ಚರ್ಚೆ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತೀನಪ್ಪ ಏನ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನ ಮಾಡಿಲ್ಲ ಮಾಡಿಲ್ಲ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತೀನಿ ಒಂದು ವೇಳೆ ನಾನು ಮಾಡಿದ್ದೇನೆ ಅಂತ ಇಟ್ಕೊಳ್ಳಿ ಆಯ್ತಾ ನಾನು ನಿಮ್ಮತ್ರ ಯಾಕೆ ಹೋಗ್ತೀನಿ ಅದರಿಂದ ನಾನು ಚರ್ಚೆ ಮಾಡಿಲ್ಲ ಮಾಡುವಾಗ ಹೇಳ್ತೀನಿ ರಾಜಕೀಯ ಚರ್ಚೆ ಮಾಡಿದ್ವಪ್ಪ ಅಂತೀನಿ ಏನ್ ಮಾಡಿದ್ದೀನಿ ಅಂತನೂ ನಿಮ್ಗೆ ಹೇಳೋದಿಲ್ಲ ಸರ್ ಅತಿ ಹೆಚ್ಚು ತೆರಿಗೆ